ಇನ್ನು ಹಾಸನದ ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧದ ಆಸ್ತಿ ವಿವರವನ್ನ ಮುಚ್ಚಿಟ್ಟ ಆರೋಪದ ಮೇಲ್ಮನವಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಕೈ ಎತ್ಕೊಂಡಿದೆ. ಈ ಸಂಬಂಧ ವಕೀಲ ಪೂರ್ಣಚಂದ್ರ ತೇಜಸ್ವಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಡಿಸಿ ಕಚೇರಿಯ ಕಟ್ಟಡದಲ್ಲಿರುವ ಸಂಸದರ ಕಚೇರಿಗೆ ನೋಟಿಸ್ ಅನ್ನ ಅಂಟಿಸಿ ಬಂದಿದ್ದಾರೆ. ಅಕ್ಟೋಬರ್ ಆರರಂದು ವಿಚಾರಣೆಗೆ ಹಾಜರಾಗಲು ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಇನ್ನು ಲೋಕಸಭಾ ಚುನಾವಣೆ ವೇಳೆ ತಮ್ಮ ತಾತ ಮಾಜಿ ಸಂಸದರಾಗಿರ್ತಕ್ಕಂಥ ಜಿ ಪುಟ್ಟಸ್ವಾಮಿಗೌಡರ ಹೆಸರಿನಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ವಿವರವನ್ನ ಮುಚ್ಚಿಟ್ಟ ಆರೋಪ ಸಂಸದರ ಮೇಲಿದೆ. ಇನ್ನು ಚುನಾವಣೆಗೂ ಮುನ್ನ ತಾತನ ಆಸ್ತಿಗೆ ಸಂಸದರು ತೆರಿಗೆಯನ್ನ ಕಟ್ಟಿದ್ರು. ಈ ಹಿಂದೆ ಆಸ್ತಿ ವಿವರ ಮುಚ್ಚಿಟ್ಟ ಪ್ರಕರಣದಲ್ಲೇ ಸದಸ್ಯತ್ವವನ್ನ ಮಾಜಿ ಸಂಸದರಾಗಿದ್ದಂಥ ಪ್ರಜ್ವಲ್ ರೇವಣ್ಣ ಇದೇ ವಿಚಾರವಾಗಿ ಅನರ್ಹಗೊಂಡಿದ್ರು. ಆಸ್ತಿ ವಿವರವನ್ನ ಮುಚ್ಚಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅನರ್ಹಗೊಂಡಿದ್ರು. ಇದೀಗ ಶ್ರೇಯಸ್ ಪಟೇಲ್ ಅವರ ಮೇಲೂ ಕೂಡ ಅದೇ ತರನಾದ ಆರೋಪವನ್ನ ಜೆಡಿಎಸ್ ಪರ ವಕೀಲರು ಸಲ್ಲಿಸಿದ್ದಾರೆ. ಅವರೇ ದೂರು ಕೊಟ್ಟಿದ್ದಾರೆ. ಈಗ ಅದೇ ವಕೀಲರು ಬಂದು ಅದೇನೋ ನೋಟಿಸ್ ಅನ್ನ ಅಂಟಿಸೋಗಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ದೂರುದಾರರ ದೂರು ವಜಾಗೊಂಡಿದ್ದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅಂಡ್ ಇದನ್ನ ಏನಂತೆ ಅಂದ್ರೆ ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕಿದ್ರು, ತಮ್ಮ ಆಸ್ತಿ ವಿವರ ಎಲ್ಲಾನು ಮುಚ್ಚಿಟ್ಟಿದ್ದಾರೆ ಅಂತ. ಹೈಕೋರ್ಟ್ನಲ್ಲಿ ಆ ಪ್ರಕರಣ ವಜಾ ಆಗಿತ್ತು. ಇದಾದ ಮೇಲೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡಿದ ಮೇಲೆ ಸಹಜವಾಗಿ ಸುಪ್ರೀಂ ಕೋರ್ಟ್ ಅರ್ಜಿಯನ್ನ ಕೈಗೆತ್ಕೊಂಡಿದೆ, ವಿಚಾರಣೆಯನ್ನ ಮಾಡುತ್ತೆ. ಇನ್ನು ಇದೇ ವಿಚಾರಣೆಗೆ ಸಂಬಂಧಪಟ್ಟಂತೆ ನೋಟಿಸ್ ಅಂಟಿಸಲು ಬಂದಿದ್ದಾರೆ. ಬಂದ ಮೇಲೆ ಅದೇನೋ ಅಲ್ಲಿ ಕೋ ಡಿ ಸಿ ಆಫೀಸಲ್ಲಿ ಇರ್ತಕ್ಕಂಥ ಅವ್ರ ಆಫೀಸ್ ಬಾಗ್ಲಿಗೆ ನೋಟಿಸ್ ಅಂಟಿಸಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗಿದೆ ಆಗೋಗ್ತಾ ಇತ್ತು. ಇದಾದ ಮೇಲೆ ವಕೀಲರು ತಮಗೆ ಬಂದ ಮಾಹಿತಿಯನ್ನು ಆಧರಿಸಿ ನಗರಸಭೆ ಆವರಣದಲ್ಲಿ ಸಂಸದರು ಬರ್ತಾರೆ ಅಂತ ಗೊತ್ತಾಗಿದ್ದೆ ತಡ ನಗರಸಭೆ ಆವರಣಕ್ಕೆ ಹೋಗಿ ಸಂಸದರಿಗೆ ಬೈ ಹ್ಯಾಂಡ್ ಒಂದು ಕೊಟ್ಬಿಡೋಣ, ಹೆಂಗಾರು ಇರಲಿ ಸೇಫ್ಟಿಗೆ ಅಂತ ಹೇಳಿ ಕೊಡಕ್ ಹೋದ್ರು. ಈ ಸಂದರ್ಭದಲ್ಲಿ ಸಂಸದರು ತಿರುಗ್ ನೋಡ್ಲಿಲ್ವಂತೆ, ನೀವ್ಯಾರು, ನೀವೇನೋ ಕೋರ್ಟ್ ಅಮೀನ್ರಾ ತಗೊಬಂದು ನೋಟಿಸ್ ಕೊಡಕ್ಕೆ ಅಂತ ಹೇಳಿ ತಿರುಗ್ ನೋಡ್ದಂಗೆ ಹೋದ್ರಂತೆ. ಈ ವೇಳೆ ಸಿಟ್ಟಿಗೆದ್ದ ವಕೀಲರು ಕೋರ್ಟ್ ಸೂಚನೆಯಂತೆ ನಾನು ಬಂದಿದ್ದೀನಿ, ಯುವ ಸಂಸದರಾಗಿ ಕಾನೂನಿಗೆ ಗೌರವ ಕೊಡಬೇಕಾಗಿತ್ತು, ಇವರ ಈ ನಡೆ ಸರಿ ಇಲ್ಲ, ನಾನಿದನ್ನು ನಿರೀಕ್ಷಿಸಿರ್ಲಿಲ್ಲ. ಸಂಸದರು ಒಂದು ಕೇಸ್ ಗೆಲ್ಬೋದು, ಸೋಲ್ಬೋದು, ಅವ್ರ ಪರ ಆಗ್ಬೋದು, ನಮ್ಮ ಪರವಾಗಿ ಆಗ್ಬೋದು, ನೋಟಿಸ್ ಇಸ್ಕೊಳ್ಳೋದಿಲ್ಲ ಅನ್ನೋದಾದ್ರೆ ಇಸ್ಕೊಳ್ಳೋದಿಲ್ಲ, ರಿಜೆಕ್ಟ್ ಮಾಡ್ಬೋದಾಗಿತ್ತು, ಆದ್ರೆ ನೀವು ಅಮೀನರ ಅಂತ ಕೇಳಿ ನಮಗೆ ಅವಮಾನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಒಂದಿಷ್ಟು ಕೂಗಾಡಿದ್ದಾರೆ, ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಇದಾದ್ಮೇಲೆ ಕೊನೆಗೆ ಒಂದು ಪದ ಬಳಸಿದ್ದಾರೆ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಎಂತೆಂತರೋ ಏನೇನೋ ಆಗೋಗಿದ್ದಾರೆ, ನಿಮ್ ನಡೆ ಬದಲಾಯಿಸ್ಕೊಳ್ಳಿ ಅಂತ ಹೇಳಿ ಸಂಸದರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಜೆ ಡಿ ಎಸ್ ಎಂತದು ಸಂಸದರ ಚುನಾವಣೆ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಏಜೆಂಟರಾಗಿದ್ದವರು ಇವರು ಪೂರ್ಣಚಂದ್ರ ಅಂತ ವಕೀಲರು. ಇವರು ಹೈಕೋರ್ಟ್ನಲ್ಲಿ ದೂರನ್ನು ಸಲ್ಲಿಸಿದ್ದರು. ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಆಸ್ತಿ ವಿವರವನ್ನ ಮುಚ್ಚಿಟ್ಟಿದ್ದಾರೆ, ಅಫಿಡೇವಿಟ್ನಲ್ಲಿ ಅದನ್ನ ಘೋಷಣೆ ಮಾಡ್ಕೊಂಡಿಲ್ಲ ಅಂತ ಹೇಳಿ. ಆದ್ರೆ ಹೈಕೋರ್ಟ್ನಲ್ಲಿ ಆ ಪ್ರಕರಣ ವಜಾ ಆಗಿತ್ತು. ಈಗ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಡಿ ಸಿ ಆಫೀಸಿಗೆ ನೋಟಿಸ್ ಅಂಟ್ಸ್ ಬಂದಿದ್ರು, ಅಲ್ಲಿಗೆ ಸುಮ್ಮನೆ ಆಗ್ಬಿಟ್ಟಿದ್ರು, ಮುಗ್ದೋಗ್ತಾ ಇತ್ತು. ಏನೋ ಬೈ ಹ್ಯಾಂಡ್ ಕೊಡೋಣ ಬಂದು ಅಂತ ಹೋದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸಂಸದರು ಹಿಂಗೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ ಬಹಳಷ್ಟು ಅಸಮಾಧಾನ ಹೊರಹಾಕಿದ್ದಾರೆ. ಅಂಡ್ ಪೂರ್ಣಚಂದ್ರ ತೇಜಸ್ವಿ ಅವ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಪ್ರಜ್ವಲ್ ರೇವಣ್ಣ ಅವರು ಕೂಡ ಇದೇ ರೀತಿಯಲ್ಲಿ ಆಸ್ತಿ ವಿವರವನ್ನ ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕೋರ್ಟಿಂದ ಬಹಳಷ್ಟು ನೋಟಿಸ್ ಬಂದು ಯಾವ ನೋಟಿಸ್ನು ಕೂಡ ಪ್ರಜ್ವಲ್ ರೇವಣ್ಣ ಅವರು ಸ್ವೀಕರಿಸಿರ್ಲಿಲ್ಲ. ಅವರ ಪಡುಲಿಪ್ಪೆ ಮನೆ ಅಡ್ರೆಸ್ಸಿಗೆ ಹೋದ್ರೆ ಇಲ್ಲಿ ವಾಸ ಇಲ್ಲ ಅಂತ ಬರ್ತಾ ಇತ್ತು. ಹೊಳೆನರಸೀಪುರದ ಮನೆಗೆ ಹೋದ್ರೆ ಅವರು ಹಾಜರಿಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ರು. ಕೊನೆಗೆ ಅವ್ರು ನೋಟಿಸ್ ತಗೊಳ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ ಅಂತ ಹೇಳಿ ಮತ್ತೆ ವಕೀಲರು ಕೋರ್ಟಿಗೆ ಹೋಗಿ ಹೇಳಿದ್ರು. ಆಗ ಜಡ್ಜು ಕೋರ್ಟ್ ನೋಟಿಸ್ ವಾಪಸ್ ತಗೊಳ್ದೋದ್ರೆ ಪೇಪರಲ್ಲಿ ನೋಟಿಫಿಕೇಶನ್ ಹಾಕಿ ನೋಟಿಸ್ ನೋಡ್ಕೊಂಡು ಬರ್ಲಿ ಅಂತ ಹೇಳಿದ್ರು. ಆಗ ಪೇಪರಲ್ಲಿ ನೋಟಿಫಿಕೇಶನ್ ಹಾಕ್ಸಿದ್ರು. ಫೈನ್. ಒಟ್ಟಿನಲ್ಲಿ ಅವರ ಅಸಮಾಧಾನ ಅವ್ರು ಹೊರ ಹಾಕಿದ್ದಾರೆ. ಏನ್ ಅವರ ಅಸಮಾಧಾನ ಕೇಳಿಸ್ಕೊಳ್ಳಿ.
ನ್ಯಾಯ ನಮ್ಮ ಕಡೆ ಬಂದ್ರೇನು, ನಿಮ್ಮ ಕಡೆ ಬಂದ್ರೇನು, ಸಮಾನವಾಗಿ ಸ್ವೀಕರಿಸಿ ಸರ್. ಸಮಾನವಾಗಿ ಸ್ವೀಕರಿಸ್ತಲೇನೆ ನಾನು ಬೈ ಹ್ಯಾಂಡ್ ಕೊಡಕ್ ಬಂದ್ರೆ ಒಬ್ರು ವಕೀಲರನ್ನ ಅದನ್ನು ಕೋರ್ಟ್ ಅಮೀನ್ರ ಅಂತ ಕೇಳ್ತಿರಲ್ಲ ಸರ್ ನೀವು. ಕೋರ್ಟ್ ಅಮೀನ್ರಿಗೆ ಕೊಡಕ್ ಬರುತ್ತಾ ಪವರು? ಕಾನೂನು ತಿಳ್ಕೊಂಡು ಮಾತಾಡ್ಬೇಕು. ನಾನು ಇದನ್ನ ಸುಪ್ರೀಂ ಕೋರ್ಟ್ ಮುಂದೆನೂ ಪ್ರಶ್ನೆ ಮಾಡ್ತೀನಿ. ಬೈ ಹ್ಯಾಂಡ್ ತಗೊಂಡು ಹೋಗಿದ್ದೆ, ನನ್ನನ್ನು ಕೋರ್ಟ್ ಅಮೀನ್ರ ಅಂತ ಹೇಳಿದ್ದಾರೆ ಅಂತ ಕೇಳ್ತೀನಿ. ಯಾವುದೇ ಆಗ್ಲಿ, ನಾನು ಒಂದು ಕೋರ್ಟ್ ಆರ್ಡರ್ ತಗೊಂಡ್ ಬಂದಿದ್ದೀನಿ, ಕೋರ್ಟ್ ಆರ್ಡರ್ನ ವೈಲೇಟ್ ಮಾಡಿದ್ರೆ ಏನರ್ಥ? ಬೈ ಹ್ಯಾಂಡ್ ಅಂದ್ರೆ ಏನು? ಕೈಯಿಂದ ತಗೊಂಡೋಗಿ ದಸ್ತಿನ ಅವ್ರಿಗೆ ಕೊಡಿ ಅಂತ ಅರ್ಥ. ರೆಫ್ಯೂಸ್ ಮಾಡಿದ್ದೀನಿ ಅಂತ ಹೇಳಕ್ಕೇನು, ಬರ್ಕೊಡಕ್ಕೇನು ರೆಫ್ಯೂಸ್ ಮಾಡಿದ್ದೀನಿ ಅಂತ? Supreme court civil appeal number ಹತ್ತು ಸಾವಿರದ ಒಂಬತ್ತು of two thousand twenty five ತಮಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂತ ಅಂದರೆ, ಈ ಸಿವಿಲ್ ಅಪೀಲಲ್ಲಿ ಅವ್ರು ರೆಸ್ಪಾಂಡೆಂಟ್ ಇದ್ದಾರೆ, Shreyas M Patel, late P Mahesh, member of parliament, Hassan constituency, so and so ಅಡ್ರೆಸ್ಸಲ್ಲಿ ಇವ್ರು ಇದ್ದಾರೆ ಅಂತ ಹೇಳಿ ಆದೇಶ ಮಾಡಿತ್ತು. ನಾವು ತುರ್ತಾಗಿ ಅವರಿಗೆ ನೋಟಿಸ್ ಕೊಡಬೇಕು ಅಂದಿದ್ದಕ್ಕೆ ನ್ಯಾಯಾಲಯದಲ್ಲೇ ಇದೆ, ನೀವು ಬೈ ಹ್ಯಾಂಡ್ ತಗೊಂಡೋಗಿ ಕೊಡ್ಬೋದು, ನೀವು ಅವ್ರ ಆಫೀಸಿಗೆ ಅಂಟಿಸ್ಬೋದು, ಅವ್ರ ಹೋಮಿಗೆ ತಗೊಂಡೋಗಿ ಕೊಡ್ಬೋದು ಅಂತ ಇದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಇವತ್ತು ನಗರಸಭೆಗೆ ಬರ್ತಾರೆ ಅಂತ ಮಾಹಿತಿ ಇತ್ತು. ನಗರಸಭೆ ಮುಂದೆ ಬಂದಾಗ ಅದು ಸಾರ್ವಜನಿಕ ಆಫೀಸು, ಅಲ್ಲೂ ನಾನು ಕೊಡ್ಬೋದು ಅಂತೇಳಿ ಬಂದೆ. ಅವರು ನಾನು ಈ ನೋಟಿಸನ್ನು ಕೊಡೋಕೆ ಬಂದಾಗ ನನಗೆ ಒಬ್ಬ ವಕೀಲನಾಗಿ ನಾನು, ಸರ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, ತಗೊಳ್ಳಿ ಸರ್ ಇದೊಂದು ಕಾಪಿನ ನ್ಯಾಯಾಲಯ ಪರಾಮರ್ಶಿಸುತ್ತೆ, ಸತ್ಯೋ ಸುಳ್ಳೋ ಏನೋ ಮತ್ತೊಂದು ಪರಾಮರ್ಶಿಸುತ್ತೆ. ನ್ಯಾಯಾಲಯದ ಆದೇಶವನ್ನು ನಾನು ವಿತ್ ಸಮನ್ಸ್ ಮೂಲಕ ಕೊಡಕ್ಕೆ ಬಂದರೆ ನೀವು ಅಮೀನ್ರ ಅಂತ ಕೇಳ್ತಾರೆ. ನಾನು ಇಪ್ಪತ್ತಾರು ವರ್ಷ ವಕೀಲನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ. ನಾನೊಬ್ಬ ಸುಪ್ ವಕೀಲನಾಗಿ ಬೈ ಹ್ಯಾಂಡ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಕಾನೂನು ಅವಕಾಶ ಇದೆ. ನನ್ನ ಕೇಸನ್ನು ನಾನು ಬೈ ಹ್ಯಾಂಡ್ ತಂದು ಕೊಡ್ಲಿಕ್ಕೆ ಅವಕಾಶ ಇದೆ. ಅಮೀನ್ರು ಕೊಡೋದು ಯಾವಾಗ? ಕೋರ್ಟ್ ಆದೇಶ ಮಾಡಿದರೆ, court issue summons to the respondent ಅಂತ ಆದೇಶ ಮಾಡಿದರೆ ಕೋರ್ಟ್ ಅಮೀನ್ರ ಥ್ರೂ ಮಾಡುತ್ತದು. ಬೈ ಹ್ಯಾಂಡ್ ಅಂದ್ರೇನು? ಯಾರು ವ್ಯಕ್ತಿ ಇರ್ತಾನೆ ಪಿಟಿಷನರು, ಅವ್ನು ತಗೊಂಡೋಗಿ ಕೊಡೋದು ಬೈ ಹ್ಯಾಂಡ್ ಅಂತಾರೆ. ನಾನು ಆ ಪ್ರಕಾರ ಕಾನೂನು ಪ್ರಕಾರ ಕೊಡೋಕೆ ಬಂದರೆ ನೀವು ಅಮೀನ್ರ ಅಂತಾರೆ. ಅದನ್ನು ಹೇಳ್ಬೋದಿತ್ತಲ್ಲ ಅವರು, ಇಲ್ಲ ನೀವು ಕೊಟ್ಟಿರೋದನ್ನ ನಾನು ರೆಫ್ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದಿತ್ತಲ್ಲ.
ಒಬ್ಬರು ಗೌರವಾನ್ವಿತ ಸಂಸತ್ ಸದಸ್ಯರಾಗಿ ಈ ರೀತಿ ಒಬ್ಬ ವಕೀಲರ ಮೇಲೆ ನಿಜವಾಗ್ಲೂ ನಡ್ಕೊಳ್ತಕ್ಕಂಥ ವಿಚ ವಿಚಾರ ಅಲ್ಲ ಇದು. ನನಗೆ ಈ ರೀತಿಯಾದ ಇವ್ರ ನಡವಳಿಕೆ ಇದೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಈ ರೀತಿಯಾದ ನಡವಳಿಕೆ ಇವ್ರಿಗೆ ಎಂ ಪಿ ಅವರ ಮುಂದೆ ಇದೆ ಅನ್ನೋದು ನನಗೆ ಖಂಡಿತವಾಗಿ ಗೊತ್ತಿರಲಿಲ್ಲ. ನನಗೇನು ಬೇರೆ ಯಾವ ಇದರಲ್ಲೂ ಉದ್ದೇಶ ಇಲ್ಲ ಸರ್. ನಾನು ಇದರಲ್ಲಿ ಏನು ಪಬ್ಲಿಷನ್ ಪಬ್ಲಿಕೇಶನ್ ತಗೊಂಡು ಏನಾದರೂ ನನಗೊಂದು ಇದಾಗಬೇಕಾ? ವೃತ್ತಿಯಲ್ಲಿ ನಾನು ವಕೀಲನಾಗಿದ್ದೇನೆ, ನಾನು ಪ್ರಶ್ನೆ ಮಾಡ್ಲಿಕ್ಕೆ ಅವಕಾ ಅವಕಾಶ ಇದೆ, ಮಾಡ್ತಾ ಇದ್ದೀನಿ. ಅದನ್ನು ಬಂದರೆ ಇಲ್ಲಿ ಕೆಲವು ಜನ ಬಂದ್ಬಿಟ್ಟು ನೀವು ಯಾಕೆ ಇಲ್ಲಿ ಬಂದು ಕೊಟ್ರಿ? ಒಬ್ರು ಎಂ ಪಿ ಅವ್ರಿಗೆ ಇನ್ನೆಲ್ಲಿ ಕೊಡ್ತಾರೆ ಸರ್? ಎಲ್ಲಿ ಸಿಗ್ತಾರೆ ಅಲ್ಲಿ ಕೊಡ್ತಾರೆ. ನನ್ಗೆ ಇಲ್ಲಿ ಸಿಗ್ತಾರೆ ಅಂತ ಹೇಳಿದ್ರು ಕೊಡಕ್ಕೆ ಬಂದೆ.